Hi friends, ತುಂಬ ಜನರು B M T C N H K conductor ಹುದ್ದೆಗೆ ಎಷ್ಟು ಅರ್ಜಿ ಬಂದಿದೆ ಅಂತ ಕಮೆಂಟ್ ಮಾಡಿ ಕೇಳ್ತಾ ಇದ್ದರು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಕಂಡಕ್ಟರ್ ಹುದ್ದೆಗೆ ವೇತನ ಎಷ್ಟು ಅಂತ ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ದರು. ಇದರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮಗೆಲ್ಲರಿಗೂ ಗೊತ್ತಿದೆ, ಕೆ ಎನಿಂದ ಎಷ್ಟು ಹುದ್ದೆಗೆ ಎಷ್ಟು ಅರ್ಜಿಗಳು ಬಂದಿದೆ ಅಂತ ಕೂಡ ತಿಳಿಸಿಕೊಟ್ಟಿದ್ದರು. ಇಲ್ಲಿ ನೀವು ನೋಡಬಹುದು, B M T C conductor ಹುದ್ದೆಗೆ ಎರಡು ಸಾವಿರದ ಐದುನೂರು ಹುದ್ದೆಗೆ ಇಪ್ಪತ್ತ ಎಂಟು ಸಾವಿರದ ನಾಲ್ಕುನೂರ ನಲವತ್ತ ಎರಡು ಅರ್ಜಿಗಳು ಇಲ್ಲಿ ಬಂದಿದೆ. ಸಾರಿ, ಇದರಲ್ಲಿ ಐದು ಸಾವಿರದ ನಾಲ್ಕುನೂರ ಹತ್ತು ಎಚ್ ಕೆಯವರು, ಕಲ್ಯಾಣ ಕರ್ನಾಟಕದವರು ಆಲ್ರೆಡಿ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ತುಂಬ ಜನರು ಆ್ಯಬ್ಸೆಂಟ್ ಕೂಡ ಆಗಿದ್ದಾರೆ. ಹಾಗಾಗಿ ಇಪ್ಪತ್ತ ಎಂಟು ಸಾವಿರದ ನಾಲ್ಕುನೂರ ನಲವತ್ತ ಎರಡರಲ್ಲಿ ಐದು ಸಾವಿರದ ನಾಲ್ಕುನೂರ ಹತ್ತು ಮೈನಸ್ ಮಾಡಿದರೆ ಇಪ್ಪತ್ತ ಮೂರು ಸಾವಿರದ ಮೂವತ್ತ ಎರಡು ಅಪ್ಲಿಕೇಶನ್ ಎನ್ ಎಚ್ ಕೆ ಅಭ್ಯರ್ಥಿಗಳು ಹಾಕಿದ್ದಾರೆ. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದರು ಸ್ಯಾಲರಿ ಬಗ್ಗೆ. ನೋಡಿ, ನಿಮಗೆ ಒಂದು ವರ್ಷ ಟ್ರೈನಿಂಗ್ ಪೀರಿಯಡ್ ಇರುತ್ತದೆ. ಆ ಟ್ರೈನಿಂಗ್ ಪೀರಿಯಡ್ನಲ್ಲಿ ನಿಮಗೆ ಮೊದಲು ಒಂಬತ್ತು ಸಾವಿರದ ನೂರು ರೂಪಾಯಿ ಒಂದು ವರ್ಷ ಅವರು ಟ್ರೈನಿಂಗ್ ಪೀರಿಯಡ್ನಲ್ಲಿ ಕೊಡುತ್ತಿದ್ದರು. ಬಟ್ ಈಗ ಅವರು ಇನ್ಕ್ರೀಸ್ ಮಾಡಿ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ನಿಮಗೆ ಒಂದು ಟ್ರೈನಿಂಗ್ ಪೀರಿಯಡಿನಲ್ಲಿ ಒಂದು ಸಾವಿರನಲ್ಲಿ ತರಬೇತಿ ಭತ್ಯೆ ನೀಡಲಾಗುವುದು. ಆಮೇಲೆ ಒಂದು ವರ್ಷ ಆದ ಮೇಲೆ ನಿಮಗೆ ಇಪ್ಪತ್ತ ಐದರಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ಸಂಬಳ ಬರುತ್ತದೆ. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದರು, ಪಿ ಎಫ್ ಮತ್ತು ಇನ್ಸುರೆನ್ಸ್ ಮತ್ತು ಇನ್ನುಳಿದ ಸೌಲಭ್ಯಗಳಿಗೆ ಎಷ್ಟು ಕಟಾಗುತ್ತದೆ ಮತ್ತು ಎಷ್ಟು ಸಿಗುತ್ತದೆ ಅಂತ. ಇದರ ಬಗ್ಗೆ ನಿಮಗೆ ಸ್ಯಾಲರಿ ಸ್ಲಿಪ್ ಬಂದಾಗ ನೀವು ಅದರಲ್ಲಿ ಡೀಟೇಲ್ ಆಗಿ ಬರುತ್ತದೆ, ನೀವು ನೋಡಿಕೊಳ್ಳಬಹುದು. ಯಾಕಂದರೆ ಈಗ ಫ್ರೆಷರಿಗೆ ಬೇರೆ ರೀತಿಯ ಒಂದು ಸೌಲಭ್ಯ ಮತ್ತು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆದವರಿಗೆ ಬೇರೆ ರೀತಿಯ ಒಂದು ಸೌಲಭ್ಯ ಸಿಗುತ್ತದೆ. ಆದ ಕಾರಣ ಎಕ್ಸಾಕ್ಟಾಗಿ ಹೇಳಲು ಆಗುವುದಿಲ್ಲ. ನಿಮಗೆ ಸ್ಯಾಲರಿ ಸ್ಲಿಪ್ ಬಂದಾಗ ನೀವು ನಿಮ್ಮ ಒಂದು ಎಲ್ಲ ಡಿಟೇಲ್ ಅಲ್ಲಿ ನೀವು ನೋಡಿಕೊಳ್ಳಬಹುದು. ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳಿಗೆ ಗೊಂದಲ ಕೂಡ ಇದೆ, ಕಂಡಕ್ಟರ್ ಡ್ಯೂಟಿ ಮಾಡಲು ಹೆವಿ ಆಗುತ್ತದೆ ಅಥವಾ ಇಲ್ಲ ಅಂತ. ನೋಡಿ ಫ್ರೆಂಡ್ಸ್, ಇದು ಒಂದು ಫಸ್ಟ್ ಗೌರ್ಮೆಂಟ್ ಜಾಬ್ ಆಗಿ ಆಗಿರುತ್ತದೆ. ಈಗ ಗೌರ್ಮೆಂಟ್ ಜಾಬ್ ಸಿಕ್ಕುವುದು ತುಂಬ ತುಂಬಾ ಕಷ್ಟ ಇದೆ, ನಿಮಗೂ ಕೂಡ ಗೊತ್ತಿದೆ. ಆದ ಕಾರಣ ನೀವು ಕಂಡಕ್ಟರ್ ಜಾಬ್ ಅಂತ ನೆಗ್ಲೆಕ್ಟ್ ಮಾಡಬೇಡಿ ಮಹಿಳೆಯರು.
ನೀವು ಹೋಗಿ ಎಕ್ಸಾಮ್ ಫೇಸ್ ಮಾಡಿ. ಯಾಕಂದರೆ ಮಹಿಳೆಯರಿಗೆ ಅವರು ಡೇ ಡ್ಯೂಟಿ ಅಷ್ಟೇ ಕೊಡುತ್ತಾರೆ. ಅವರು ನೈಟ್ ಡ್ಯೂಟಿ ಎಲ್ಲ ಕೊಡಲ್ಲ, ಈವ್ನಿಂಗು ಕೂಡ ಕೊಡಲ್ಲ. ಮಾರ್ನಿಂಗ್ ಟು ಈವ್ನಿಂಗ್ ಒಳಗೆ ಆಗುವ ಒಂದು ಶಿಫ್ಟನ್ನು ನಿಮಗೆ ಅವರು ನೀಡುತ್ತಾರೆ. ಅದೇ ರೀತಿ ಡ್ರೈವರ್ ಮತ್ತು ಕಂಡಕ್ಟರ್ ಹುದ್ದೆಯಲ್ಲಿ ಮೂರು ಶಿಫ್ಟ್ ಇರುತ್ತದೆ, ಮಾರ್ನಿಂಗ್ ಮತ್ತು ಈವ್ನಿಂಗ್ ಮತ್ತು ನೈಟ್ ಅಂತ. ಅದೇ ರೀತಿ ಇದಕ್ಕೆ ಜನರಲ್ ಶಿಫ್ಟ್ ಅಂತ ಕೂಡ ಇರುತ್ತದೆ. ಯಾರಿಗೆ ಈ ಜನರಲ್ ಶಿಫ್ಟ್ ಸಿಗುತ್ತದೆ ಅವರಿಗೆ ಓ ಟಿ ಕೂಡ ಸಿಗುತ್ತದೆ, ಎಕ್ಸ್ಟ್ರಾ ಡ್ಯೂಟಿ ಮಾಡಿದವರಿಗೆ. ಅದು ಜನರಲ್ ಶಿಫ್ಟಿನಲ್ಲಿ ಇದ್ದವರಿಗಷ್ಟೇ ಸಿಗುತ್ತದೆ. ಯಾಕಂದರೆ ಓ ಟಿ ಈಗ ಹೊಸಬದ ಯಾರು ಫ್ರೆಸರ್ ಜಾಯಿನ್ ಆಗುತ್ತೀರಿ ಅಂಥವರಿಗೆ ಫಿಫ್ಟಿ ಟು ಸಿಕ್ಸ್ಟಿ ಒಂದು ಗಂಟೆಗೆ ನೀಡುತ್ತಾರೆ ರುಪೀಸ್. ಮತ್ತು ಹತ್ತರಿಂದ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಆದವರಿಗೆ ಒಂದು ಗಂಟೆಗೆ ಎರಡುನೂರ ಐವತ್ತರಿಂದ ಎರಡುನೂರ ಎಂಬತ್ತು ರೂಪಾಯಿವರೆಗೂ ಅವರಿಗೆ ಓ ಟಿ ಸಿಗುತ್ತದೆ. ಆದ ಕಾರಣ ಈ ಡ್ರೈವರ್ ಜಾಬ್ ಮತ್ತು ಕಂಡಕ್ಟರ್ ಜಾಬ್ ತುಂಬ ಒಳ್ಳೆಯದು, ನೀವು ನೆಗ್ಲೆಕ್ಟ್ ಮಾಡಲು ಹೋಗಬೇಡಿ. ಅದೇ ರೀತಿ ಡ್ರೈವರ್ ಅಥವಾ ಕಂಡಕ್ಟರ್ ನೈಟ್ ಡ್ಯೂಟಿ ಮಾಡಿದರೆ ಅವರಿಗೆ ಒಂದು ದಿನ ಇಡೀ ಅವರು ಡ್ಯೂಟಿ ಮಾಡಿದರೆ, ಯಾಕಂದರೆ ಹಾಲ್ಟಿಂಗ್ ಮತ್ತು ಲಾಂಗ್ ಎಲ್ಲ ಟ್ರಾವೆಲಿಂಗ್ ಮಾಡಿದರೆ ಅವರಿಗೆ ಒಂದು ದಿನ ನೆಕ್ಸ್ಟ್ ಡೇ ಅವರಿಗೆ ರಜೆ ಇರುತ್ತದೆ. ಈ ರೀತಿಯಾಗಿ ಅವರ ಒಂದು ಡ್ಯೂಟಿ ಇರುತ್ತದೆ. B M T C hall ಟಿಕೆಟನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ, ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಫೋಟೋ ಅಪ್ಲೋಡ್ ಆಗ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಮೊದಲು ನೀವು ಐವತ್ತು ಕೆ ಬಿ ಒಂದು ಫೋಟೋ ರೆಡಿ ಮಾಡಿ ಇಟ್ಟುಕೊಳ್ಳಿ, ಆಮೇಲೆ ಅಪ್ಲೋಡ್ ಮಾಡಿ. ಇಲ್ಲದಿದ್ದರೆ ಅದು ಅಪ್ಲೋಡ್ ಆಗುವುದಿಲ್ಲ. ಇಲ್ಲದಿದ್ದರೆ ನಿಮ್ಮ ಮೊಬೈಲ್ನಿಂದ ಮೊಬೈಲ್ನಿಂದ ಆಗದೇ ಇದ್ದರೆ ನೀವು ನಿಮ್ಮ ಒಂದು ಹತ್ತಿರದ ಸೈಬರ್ ಸೆಂಟರಿಗೆ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ಯಾಕಂದರೆ ಹಾಲ್ ಟಿಕೆಟಿನಲ್ಲಿ ಫೋಟೋ ಇರುವುದು ಕಡ್ಡಾಯವಾಗಿದೆ.